ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ.
ಇಲ್ಲಿ ನೆಟ್ವರ್ಕ್ ಸಮಸ್ಯೆ, ನಾನೇನ್ ಮಾಡ್ಲಿ?
ಸರಿ.
ನೀವು ಮ್ಯೂಟ್ ಮಾಡ್ಕೊಳ್ಳಿ.
ಸರಿ.
ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಅತ್ರೈವೋದಾಹರಂತೀಮಂ ಇತಿಹಾಸಂ ಪುರಾತನಂ ದೂತಾನಾಂ ವಿಷ್ಣುಯಮಯೋಃ ಸಂವಾದಂ ತಂ ನಿಬೋಧಮೇ ಅಂತ. ಅದ್ಯ ಕಥಾನುವಾದೆ ಕೊನೆಗೆ ಹೇಳೋಣ. ಇಲ್ಲಿ ಅಜಾಮಿಳನ ಕಥೆಯನ್ನ ಹೇಳುವುದಕ್ಕೆ ಹೊರಟಿದ್ದಾರೆ. ಕನ್ಯಾಕುಬ್ಜೆ ದ್ವಿಜಃ ಕಶ್ಚಿತ್ ದಾಸೀಪತಿರಜಾಮಿಳ ನಾಮ್ನಾ ನಷ್ಟ ಸದಾಚಾರೋ ದಾಸ್ಯಾ ಸಂಸರ್ಗ ದೂಷಿತಃ. ಕನ್ಯಾಕುಬ್ಜ ಅನ್ನೋದು ಗಂಗೆ ಒಂದು ಕಡೆ ಹರಿದ್ರೆ ಯಮುನೆ ಇನ್ನೊಂದು ಕಡೆ ಹರಿಯುವ ಮಧ್ಯದ ಒಂದು ಜಾಗ ಅಂತ ಹೇಳ್ತಾರೆ. ಕನೌಜ್ ಅಂತ ಈಗ ಕರೀತಾರೆ, ಆಗ ಅದನ್ನ ಕನ್ಯಾಕುಬ್ಜ ಅಂತ ಕರಿತಾ ಇದ್ರು. ಅಲ್ಲಿ ಒಬ್ಬ ದಾಸೀಪತಿ, ಒಬ್ಳು ದಾಸಿಯಾದವಳ ಗಂಡನ ಹೆಸರಾಗಿ ಅಜಾಮಿಳ ಅಂತ ಅವನ ಹೆಸರು.
ಅವನೊಬ್ಬ ಋತ್ವಿಜನಾಗಿದ್ದ, ಆದ್ರೆ ದಾಸಿಯ ಸಂಸರ್ಗದಿಂದ ಆಚಾರವನ್ನ ಕಳ್ಕೊಂಡಿದ್ದ. ನಷ್ಟ ಸದಾಚಾರ ದಾಸ್ಯ ಸಂಸರ್ಗ ದೂಷಿತ. ಅವಳ ಮೆಚ್ಚಿಕೆಗೋಸ್ಕರ ತನ್ನ ಆಚರಣೆಗಳನ್ನೆಲ್ಲ ಬದಿಗೊತ್ತಿದ್ದ. ಸಂಸರ್ಗ ದೂಷಿತ, ಆಕೆಯ ದುರವಸ್ಥೆಗಳಿಗೆಲ್ಲ, ಅಂದ್ರೆ ಆಕೆ ಏನಂತಾರೆ, ಈ ನಿಯಮಗಳೆಲ್ಲ ಜಾಸ್ತಿ ಇರುವುದು ಒಬ್ಬ ಬ್ರಾಹ್ಮಣನಿಗೆ. ಉಳಿದವರಿಗೆ ಆ ನಿಯಮಗಳು ಸ್ವಲ್ಪ ಕಮ್ಮಿ ಕೆಲವು ವಿಷಯದಲ್ಲಿ, ಅದು ಅವ್ರಿಗೆ ದೋಷ ಅಲ್ಲ, ಅವ್ರಿಗೆ ಅದು ಹಾನಿ ಅಲ್ಲ. ಆದ್ರೆ ಇವನು ಅವರಂತೆ ಸಂಸರ್ಗಕ್ಕೆ ಒಳಗಾಗಿ ತನ್ನ ನಿಷ್ಠೆಗಳನ್ನೆಲ್ಲ ಬಿಟ್ಟು, ಅನುಷ್ಠಾನಗಳನ್ನೆಲ್ಲ ಬಿಟ್ಟು, ಅತ್ಯಂತ ತಾನು ಕಲಿತ ಸಂಗತಿಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುವುದು ಅವನ ವರ್ತನೆಯಾಯಿತು. ಬಂದ್ಯಕ್ಕೈಹಿ ಕೈತವೈಶ್ಚೌರ್ಯೈಹಿ ಗರ್ಹಿತಾಂ ವೃತ್ತಿಮಾಶ್ರಿತಃ ಬಿಭ್ರತ್ ಕುಟುಂಬಮ ಶುಚಿಃ ಯಾತಯಾಮಾಸ ದೇಹಿನಂ. ಬಂದವರನ್ನ, ದಾರಿಯಲ್ಲಿ ಹೋಗೋರನ್ನ ದೋಚುವುದು, ಅವರ ಸಂಪತ್ತಿನಿಂದ ಎಲ್ಲೋ ಈ ಜೂಜಿನ ಅಡ್ಡೆಗೆ ಹೋಗಿ ಜೂಜಾಡುವುದು, ಆಮೇಲೆ ಚೌರ್ಯ, ಕಳ್ಳತನ ಮಾಡುವುದು, ಅದು ಸಾಕಾಗ್ಲಿಲ್ಲ ಅಂತಂದಾಗ ಒಟ್ಟು ಹೀನ ವೃತ್ತಿಗಳಿಂದ, ಗರ್ಹಿತ ಅಂದ್ರೆ ಹೀನ ಕರ್ಮಗಳು, ಹೀನ ಸ್ವಭಾವದ ವರ್ತನೆಗಳನ್ನೆಲ್ಲ ಆತ ತೋರಿಸ್ತಿದ್ದ. ಆ ಕಟುಕ ಕೆಲಸಗಳನ್ನ ಮಾಡಿದ್ದೇನು ಅಂದ್ರೆ, ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಅವಳ ಜೊತೆಗೆ ತನ್ನ ಸಂಸಾರವನ್ನ ನಡೆಸಲಿಕ್ಕೆ ಶುರು ಮಾಡಿದ. ಎಲ್ಲಿವರೆಗೆ ಹೇಳಿದ್ರು ಅಂದ್ರೆ, ಅಶುಚಿಹಿ, ಸ್ವಲ್ಪವೂ ಅವನ ಶೌಚದಲ್ಲಿ ನಿರ್ಮಲತೆಯಲ್ಲಿ ಅವನಿಗೆ ಕಾಳಜಿಯೇ ಇರ್ಲಿಲ್ಲ. ಅಷ್ಟರಲ್ಲೇ ಆ ಕುಟುಂಬವನ್ನ, ತಾನು ಯಾರ ಜೊತೆಗೆ ಬದುಕ್ತಾ ಇದ್ದನೋ ಅವರನ್ನು ನೋಡ್ಕೊಳ್ಳಿಕ್ಕೋಸ್ಕರ ಈ ದುರುದ್ದೇಶದ ಕರ್ತವ್ಯಗಳನ್ನು, ಕಾರ್ಯಗಳನ್ನೆಲ್ಲ ಕರ್ತವ್ಯ ಅನ್ನುವಂತೆ ಮಾಡಿ ಜೀವನ ನಡೆಸಿದ. ಯಾತಯಾಮಾಸ ದೇಹಿನಂ, ಕೆಟ್ಟ ರೀತಿಯಿಂದ ಜೀವನವನ್ನು ಸಾಗಿಸಿದ. ಏವಂ ನಿವಸತಸ್ತಸ್ಯ ಲಾಳಮಾನಸ್ಯ ತತ್ಸುತಾನ್ ಕಾಲೋತ್ಯಗಾನ್ ಮಹಾನ್ ರಾಜನ್ ನಷ್ಟಾತೀತ್ಯಾಯುಷ ಸಮಾಹ. ಪರೀಕ್ಷಿತ್ ರಾಜನೇ, ಹೀಗೆ ಆ ದಾಸಿಯನ್ನ ತನ್ನ ವಾಸದ ಜಾಗದಲ್ಲೇ ಇರಿಸಿಕೊಂಡು ಅಲ್ಲೇ ಮಕ್ಕಳನ್ನ ಪಡೆದು ಆಯುಷ್ಯದ ಸುಮಾರು ಅಶೀತಿ ಅಂತ ಅಂದ್ರೆ ಅವನು ಸುಮಾರು 20-22ಕ್ಕೆ ಮನೆ ಬಿಟ್ಟು ಬಂದಿದ್ದಾನೆ. 80-82ಕ್ಕೆ ಸಹಸ್ರ ಚಂದ್ರ ದರ್ಶನ ಆಗುವಾಗ ಅವನಿಗೆ ಜ್ಞಾನೋದಯ ಆಗಿದೆ. ಜ್ಞಾನೋದಯ ಆಗಿ ಅಶೀತ್ಯಾಯುಷ ಸಮಾಹ, 80 ಕಳೆದ ಕೆಲವು ವರ್ಷಗಳ ನಂತರ ಆತನಿಗೆ ಒಂದು ಸರ್ತಿ ಒಂದು ಘಟನೆ ನಡೆಯಿತು. ತಸ್ಯ ಪ್ರವಯಸಃ ಪುತ್ರಾಹ, ಪ್ರವಯಸಃ ಅಂದ್ರೆ ತುಂಬಾ ವಯಸ್ಸಾಗಿದ್ದನ್ನ ಪ್ರವಯಾಹ ಅಂತ ಶಬ್ದ ಬಳಸ್ತಾರೆ. ಪ್ರವಯಾಹ, ಪ್ರವಯಸೌ, ಪ್ರವಯಸಃ ಅಂತ ಶಬ್ದ. ಇದು ಷಷ್ಠಿ ವಿಭಕ್ತಿ ಏಕವಚನ ಪ್ರವಯಸಃ. ಅವನಿಗೆ ಹತ್ತಾರು ಮಕ್ಕಳಿದ್ರು. ದಶತೇಷಾಂತು ಯೋ ಅವಮಃ, 10ರಲ್ಲಿ ಕೊನೆಯವ. ಬಾಲೋ ನಾರಾಯಣೋ ನಾಮ್ನ ಪಿತ್ರೋಶ್ಚ ದೈತೋ ಭೃಶಂ. ಆ ಬಾಲಕನಿಗೆ ಹೆಸರು ನಾರಾಯಣ ಅಂತ. ಅತ್ಯಂತ ಪ್ರೀತಿ ಪಾತ್ರ ತಂದೆಗೆ. 10 ಮಕ್ಕಳಲ್ಲಿ ಕೊನೆಯ ಮಗನನ್ನ ನಾರಾಯಣ ಅನ್ನುವ ಹೆಸರಿನಿಂದ ಆತ ಯಾವಾಗ್ಲೂ ಪ್ರೀತಿಸಿ, ಮುದ್ದಿಸಿ, ಲಾಲಿಸಿ, ಪೋಷಿಸಿ ಹತ್ತಿರದ ವ್ಯಕ್ತಿ ಅನ್ನುವ ಹಾಗೆ ಅವನನ್ನ ನೋಡ್ಕೊಳ್ತಿದ್ದ. ಸಬದ್ಧ ಹೃದಯಸ್ತಸ್ಮಿನ್ ಅರ್ಭಕೇ ಕಲಭಾಷಿಣಿ, ಯಾಕಂದ್ರೆ ಅದು ಪುಟ್ಟ ಪುಟ್ಟದಾಗಿ ಮಾತಾಡ್ತಿತ್ತು, ತೊದಲು ನುಡಿಗಳಿಂದ ಎಲ್ಲರನ್ನು ರಂಜಿಸ್ತಾ ಇತ್ತು. ಅಪ್ಪನಿಗೂ ಅದು ಬಹಳ ಇಷ್ಟವಾಗಿತ್ತು. ಅದರ ವಿಷಯದಲ್ಲಿ ಬದ್ಧ ಹೃದಯ, ತುಂಬಾ ಅದರ ಮೇಲೆ ಆತ್ಮೀಯತೆ. ಅರ್ಭಕ, ಅರ್ಭಕ ಅಂದ್ರೆ ಚಿಕ್ಕ ಮಗು ಅಂತ ಅರ್ಥ. ಆ ತಸ್ಮಿನ್ ಅರ್ಭಕೆ ಕಲಭಾಷಿಣಿ, ತೊದಲು ನುಡಿತಾ ಇದ್ದಂತಹ ಆ ಮಗುವಿನಲ್ಲಿ ನಿರೀಕ್ಷಮಾಣಸ್ಥಲ್ಲೀಲಾಂ, ಆ ಮಗುವಿನ ಆಟೋಟಗಳನ್ನ, ಆಟ ಪಾಠಗಳನ್ನ, ಮುದ್ದು ಮುದ್ದಾದ ಮಾತುಗಳನ್ನ ಕೇಳಿ ಮುಮುದೆ ಜಠರೋ ಭೃಶಂ, ಅವನಿಗೆ ಹೊಟ್ಟೆ ತುಂಬಿ ಬಿಡ್ತಿತ್ತು. ಬೇರೆ ಏನು ಬೇಕು ಅಂತ ಅನ್ನಿಸ್ತಿಲ್ಲ. ಆ ಮಗುವಿನ ಆಟ ನೋಡಿ ನೋಡಿ ಅವನಿಗೆ ಖುಷಿಯಾಗಿ ಅಷ್ಟರಲ್ಲೇ ತನ್ನ ಬದುಕಿಗೆ ಶ್ರೇಯಸ್ಸು ಸಿಕ್ಕಿತು ಅಂತ ಭಾವಿಸ್ತಿದ್ದ. ಮುಮುದೆ ತುಂಬಾ ಆನಂದ ಪಟ್ಟ. ಆ ಮಗುವಿನ ಸೌಖ್ಯದ ಬಗ್ಗೆ ಆಶ್ಚರ್ಯವನ್ನ ಜೊತೆಗೆ ಅದರ ಖುಷಿಯನ್ನ ಅನುಭವಿಸ್ತಿದ್ದ. ಭುಂಜಾನ ಪ್ರಬಿಬನ್ ಖಾದನ್ನ ಬಾಲಕ ಸ್ನೇಹ ಯಂತ್ರಿತ, ಸಮಯಕ್ಕೆ ಸರಿಯಾಗಿ ತಿಂತಿದ್ದ, ಸಮಯಕ್ಕೆ ಸರಿಯಾಗಿ ಕುಡಿತಿದ್ದ, ಸಮಯಕ್ಕೆ ಸರಿಯಾಗಿ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಮಗುವಿನ ಮೇಲೆ ಅತ್ಯಂತ ಸ್ನೇಹದಿಂದ ಭೋಜಯನ್ನ ಪಾಯನ್ನ ಮೂಢೋ ನ ವೇದಾಗತಮಂಕತಂ ಅಂತಕಂ ನ ವೇದ, ತನ್ನ ಬದುಕಿಗೆ ಕೊನೆಯ ಕಾಲ ಬರ್ತಾ ಇದೆ ಅನ್ನೋದನ್ನ ಮರೆತೇ ಬಿಟ್ಟ. 80 ಆದಾಗ ಆಯ್ತು ಅಂತ ಗಂಟು ಮೂಟೆ ಕಟ್ಲಿಕ್ಕೆ ಬೇಕಿರುವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಿತ್ತು. ಅವನು ಅದು ಮಾಡದೆ ಇನ್ನೂ ಜೀವನದ ಸಾವಿರಾರು ವರ್ಷ ನಾನು ಬದುಕ್ಲಿಕ್ಕಿದೆ ಅಂತ ಅನ್ನುವ ಹಾಗೆ ಆ ಮಗುವಿನ ಲಾಲನೆ ಪೋಷಣೆಯಲ್ಲಿ ತಾನೂ ಉಂಡು ತಿಂದು ಮಗುವಿಗೂ ಉಣ್ಣಿಸಿ ತಿನ್ನಿಸಿ ತಾನು ಸಣ್ಣ ಮಗುವಿನಂತೆಯೇ ವರ್ತಿಸ್ತಾ ತನ್ನ ಬದುಕನ್ನ ಹಾಳುಗೆಡವುವ ಸ್ಥಿತಿಯಲ್ಲಿ ತನಗೆ ಅಂತಕ ಬಂದದ್ದು ನವೇದ, ತನ್ನನ್ನು ಆವರಿಸಿಕೊಂಡು ಮುತ್ತುತ್ತಾ ಇರುವ ತನ್ನನ್ನು ಆವರಿಸಿಕೊಂಡಿರುವ ಸಾವಿನ ನೆರಳು ಅವನ ಮೇಲೆ ಬಿದ್ದದ್ದು ಗೊತ್ತೇ ಆಗ್ಲಿಲ್ಲ ಅವನಿಗೆ. ಸ ಏವಂ ವರ್ತಮಾನೋಜ್ಞೋ, ಸುಮಾರು ಸರ್ತಿ ಎಚ್ಚರ ಕೊಡುತ್ತೆ ಒಂದು ವಯಸ್ಸಾಗುವುದು ಅಂತಂದಾಗ.
ಕೂದಲುಗಳು ನೆರೀತಾವೆ, ಚರ್ಮಗಳು ಜೋಲು ಬೀಳ್ತಾವೆ, ಕಣ್ಣುಗಳು ಮಂಜಾಗ್ತಾವೆ, ಹಲ್ಲುಗಳು ಅಲುಗಾಡುತ್ತಾವೆ, ಕೈಕಾಲುಗಳು ನಡುಗ್ತಾವೆ, ತುಂಬಾ ದೂರ ನಡೆಯುವಾಗ ಕಾಲು ಸಾಕಾಯ್ತು ಅಂತ ಅಲ್ಲೇ ಸೊಂಟ ಹಿಡ್ಕೊಳ್ಳುವ ಹಾಗಾಗುತ್ತೆ. ಇದೆಲ್ಲ ಈ ಶರೀರದ ವಯಸ್ಸಿನ ಬಗ್ಗೆ ಅದು ಆಗಾಗ ಕೊಡ್ತಾ ಇರುವ ಎಚ್ಚರಿಕೆಯ ಕರೆಗಂಟೆಗಳು, ಟಿಕೆಟ್ಗಳು. ನೋಡು, ನೀನು ಇಷ್ಟೇ ಇರುದು, ಇಷ್ಟೇ ಇರುದು, ಇಷ್ಟೇ ಇರುದು, ಈಗಾದ್ರೂ ಜಾಗ್ರತೆ ಮಾಡು, ಇನ್ನಾದ್ರೂ ಸ್ವಲ್ಪ ಎಚ್ಚರದಲ್ಲಿ ಓಡು. ಆಗ್ಲೂ ನಾನಿನ್ನೂ ಯುವಕ ಅಂತ 80ರವನು ಕೂಡ ಹಾರಿ ಎಲ್ಲಿಯಾದ್ರೂ ಇಳಿದ ಅಂದ್ರೆ ಕಾಲಲ್ಲೇ ಇರುತ್ತೆ, ಅವನ ಮೇಲೆ ಇರ್ತಾನೆ. ಎರಡು ಬೇರೆ ಬೇರೆ ಆಗುವ ಸಾಧ್ಯತೆಗಳು ಹೆಚ್ಚು, ಅಷ್ಟು ಮೃದುವಾಗಿರುತ್ತೆ ಮೂಳೆಗಳೆಲ್ಲ. ಆ ಕಾರಣಕ್ಕೆ ಅವನದು ಯಾವುದನ್ನು ಗಮನಿಸದೆ ಮಗುವಿನ ಜೊತೆಗೆ ಮಗುವಾಗಿ ಬಿಟ್ಟಿದ್ದ. ಅದು ಒಳ್ಳೇದೇ ಗುಣ, ಆದ್ರೆ ತನ್ ಜವಾಬ್ದಾರಿಯಿಂದ ದೊಡ್ಡವನಾಗಿ ಆ ಕೆಲಸ ಮಾಡಿ ಮಗುವಿನ ಹಾಗಿರ್ಬೇಕು ಹೊರತು ಎಲ್ಲ ಮರೆತು ಮಗುವಿನ ಆಗ್ಬಿಡುದು ಅಂತಂದ್ರೆ ಮಗುವಿಗೆ ಹೇಗೆ ಸ್ವಲ್ಪವೂ ಜವಾಬ್ದಾರಿ ಇಲ್ಲದೆ ಬದುಕುತ್ತೋ ಹಾಗಿರಬಾರದು. ಸಪಾಶಹಸ್ತಾನ್ ಸ್ತ್ರೀನ್ ದೃಷ್ಟ್ವಾ ಪುರುಷಾನ್ ವೃಷದಾರುಣಾನ್ ಮತಿಂಚಕಾರತನೇ ಬಾಲೇ ನಾರಾಯಣ ಹ್ವಯೇ. ಯಾವಾಗ ಸ ಏವಂ ವರ್ತಮಾನೋಜ್ಞೋ ಮೃತ್ಯುಕಾಲ ಉಪಸ್ಥಿತೇ, ಸಾವಿನ ನೆರಳು ಆತನ ಒಂದು ದಿನದ ಇರುಳನ್ನೇ ನುಂಗಿ ಭಯಪಡಿಸಿತ್ತು. ತಿಳಿಯದವನಿಗೂ ಒಂದು ತಿಳಿವಾಯಿತು, ಭಯವಾಯಿತು, ಬುದ್ಧಿ ಎಚ್ಚರಿಕೆ ಕೊಟ್ಟಿತು. ಮಗನಾದ ನಾರಾಯಣನೊಮ್ಮೆ ಕರೆದು ಬಿಡುತ್ತೇನೆ ಅಂತ, ಅವನನ್ನ ಮಾತಾಡಿಸಿಕೊಂಡು ಅವನನ್ನ ಕೊನೆಯ ಕ್ಷಣದಲ್ಲಿ ನೋಡ್ತಾ ಪ್ರಾಣ ಬಿಡೋಣ ಅಂತ. ಬಾಲೇ ನಾರಾಯಣ ಹ್ವಯೇ ತಪಾಶಹಸ್ತಾನ್. ಅವನೇನ್ ಮಾಡಿದ, ಅವನೇನು ಆ ಮಗುವನ್ನ ಕರೆದ್ನೋ ಆಗ ಮೇಲ್ ನೋಡ್ತಾನೆ, ಪಾಶವನ್ನ ಕೈಯಲ್ಲಿ ಹಿಡಿದ ಮೂರು ಮಂದಿ ಕಪ್ಪು ಬೆಕ್ಕುಗಳು, ಬೆಕ್ಕಲ್ಲ, ಬ್ಲ್ಯಾಕ್ ಕ್ಯಾಟ್ಸ್ ತರ ಯಮನ ಸೇವಕರು, ಅವರು ಅಲ್ಲಿಗೆ ಬಂದ್ರು. ಬಂದವರು ವೃಷ ದಾರುಣಾನ್, ನೋಡಿದ್ರೇನೆ ಪ್ರಾಣ ಹಾಗೆ ಹಾರ ಮೇಲ್ ಬಂದ್ಬಿಡ್ಬೇಕು ಅವನ ನೋಡಿನೇ ಅಂತ ವೃಷ ದಾರುಣಾನ್, ನೋಡ್ಲಿಕ್ಕೆ ಭಯಂಕರವಾಗಿದ್ರು. ವಕ್ರತುಂಡಾನ್, ಹಲ್ ಮುರಿದೋಗಿತ್ತು ಅವ್ರದೆಲ್ಲ, ಅರ್ಧ ಅರ್ಧ ಸೀಳು ಬಿಟ್ಟದ್ದು. ಹೇಗೆಗೋ ನಕ್ರೆನೆ ಓ ಆಯ್ತು ಪ್ರಾಣ ಇಲ್ಲೇ ಹೋಗ್ಬೇಕು ಅಂತ ಅವ್ರ ಕೈಗೆ ನಾವೇ ಕೊಂಡೋಗಿ ಕೊಟ್ಬಿಡ್ಬೇಕು ಪ್ರಾಣ, ಆಗಲ್ಲ ಇನ್ ಮುಂದೆ ಇವ್ರನ್ನ ನೋಡ್ತಾ ನಿಲ್ಲಿಕ್ಕೆ ಅಂತ. ಹಾಗೆ ವಕ್ರತುಂಡಾನ್ ಊರ್ಧ್ವರೋಮಣ, ಮೈಯೆಲ್ಲ ರೋಮಗಳು ನಿಟಾರಂತೆ ಆಕಾಶಕ್ಕೆ ಫ್ರೀ ಕರೆಂಟ್ ಹೊಡೆಸ್ಕೊಂಡ ಕಾಗೆ ತರ ಶರೀರ ಎಲ್ಲ ಅಗಲಗಲಗಲವಾಗಿ ರೋಮ ಎಲ್ಲ ನೆಟ್ಟಗೆ ನಿಂತು ಬಿಟ್ಟಿತ್ತು. ಆತ್ಮಾನಂ ನೇತುಮಾಗತಾನ್, ತನ್ನನ್ನೇ ಕರೆದುಕೊಂಡು ಹೋಗ್ಲಿಕ್ಕೆ ಕೊರಳಿಗೆ ಪಾಶವನ್ನ ಹಾಕ್ಲಿಕ್ಕೆ ಬಂದ್ರು ಅಂತ ಅವನಿಗೆ ಅನುಭವವಾಯಿತು. ದೂರೇ ಕ್ರೀಡನಕಾಸಕ್ತಂ ಪುತ್ರಂ ನಾರಾಯಣ ಹ್ವಯಂ ಪ್ಲಾವಿತೇನ ಸ್ವರೋಚ್ಚೇನ ಸ್ವರೇಣೋಚ್ಚೈಹಿ ಆಜುಹಾವಾಕುಲೇಂದ್ರಿಯ. ಬಹಳ ಇವನು ಕುಳಿತ ಜಾಗದಿಂದ ದೂರದಲ್ಲಿ ಆಟದ ಸಾಮಾನನ್ನ ಇಟ್ಟುಕೊಂಡು ಅದು ಮಗು ಆಡ್ತಾ ಇತ್ತು. ಅವನು ಇಷ್ಟಪಡುವ ಕೊನೆಯ ನಾರಾಯಣ ಅನ್ನೋ ಹೆಸರಿನ ಮಗು. ಅವನು ಜೋರಾದ ಸ್ವರದಿಂದ ಮಗು ನಾರಾಯಣನನ್ನು ಇನ್ನಿಲ್ಲದಂತೆ ಭರವಸೆಯ ಬೆಳಕು ನೀನೇ ಅನ್ನುವ ಹಾಗೆ ಅವನನ್ನು ಕೂಗಿಕೊಂಡ. ಜೋರಾಗಿ ಕೂಗಿ ಕರೆದ. ಆಜುಹಾವ, ಬರೀ ಜುಹಾವ ಅಂದ್ರೆ ಕರೆದ, ಆಜುಹಾವ ಅಂದ್ರೆ ಪುತ್ರೇತಿ ತನ್ಮಯತೆಯ ತರವೋಪಿ ನೇದುಹು ಅನ್ನುವ ಶ್ಲೋಕದಲ್ಲಿ ಆಜುಹಾವ ಅಂತ ಬಂತಲ್ಲ, ಅದೇ ತರ ಅಕ್ಕರೆಯ ರಸ ಸೋರಿ ಜಾರಿ ಹರಿದು ಸಮುದ್ರ ತನಕ ಓಲಾಡಬೇಕು, ಅಷ್ಟು ಜೋರಾಗಿ ಕರೆದ. ಕರೆದಾಗ ನಿಶಮ್ಯ ನಿಯಮಾನಸ್ಯ ಮುಖತೋ ಹರಿಕೀರ್ತನಂ ಭರ್ತುರ್ನಾಮ ಮಹಾರಾಜ ಪಾರ್ಷದಾ ಸಹಸಾ ಪತನ್. ಸಾಯುವವನ ಬಾಯಿಯಿಂದ ನಾರಾಯಣ ಅನ್ನುವ ನಾಮದ ಉಚ್ಚಾರಣೆ ಜೋರಾಗಿ ಹರಿಯಲು ಒಡನೆ ಬಿಳಿಯ ಬಟ್ಟೆಗಳನ್ನ ಧರಿಸಿದ ಅತ್ಯಂತ ಚಲುವಿನ ಆಭರಣಗಳನ್ನ ತೊಟ್ಟ ವಿಷ್ಣುದೂತರು ಅಲ್ಲಿಗೆ ಓಡಿ ಬಂದ್ರು. ಮಹಾರಾಜ, ಯಾಕೆಂದ್ರೆ ಅವರು ನಾರಾಯಣ ಅನ್ನುವ ಶಬ್ದವನ್ನ ಕರೆದದ್ರಿಂದ ನಾರಾಯಣ ಶಬ್ದಕ್ಕೆ ಎಲ್ಲಿಯೇ ಅವಕಾಶ ಸಿಕ್ಕಿದ್ರು ಅಲ್ಲಿ ನಮಗೆ ಬರ್ಲಿಕ್ಕೆ ಅಧಿಕಾರ ಇದೆ ಅಂತ ಅನ್ನುವ ಹಾಗೆ ವಿಷ್ಣುದೂತರು ಅಲ್ಲಿಗೆ ಓಡಿ ಬಂದ್ರು. ಯಮದೂತರು ಒಂದು ಕಡೆಯಿಂದ ಪಾಶ ಹಿಡಿದು ಈತನ ಕೊರಳನ್ನ ಬಿಗಿ ಹಿಡಿದು ತಮ್ಮ ಊರಿನೆಡೆಗೆ ಕರೆದೊಯ್ಯಬೇಕೆಂಬ ಬಲವಾದ ನಿಶ್ಚಯದಿಂದ ಯಮ ಕೊಟ್ಟಂತಹ ಆದೇಶವನ್ನ ಪಾಲಿಸುವ ಬಹಳ ಹುಮ್ಮಸ್ಸಿನಿಂದ ಬಂದು ನಿಂತಿದ್ರೆ, ಅದರ ಪಕ್ಕದಲ್ಲಿ ನಾರಾಯಣ ಅನ್ನುವ ನಾಮ ಕೇಳಿದೊಡನೆ ನೀವು ಯಾವತ್ತೂ ತಡ ಮಾಡದೆ ನಿಮ್ಮ ಕಡೆಗೆ ಎಳೆದೊಯ್ಯಿರಿ ಅಂತ ಕೇಳಿದ ವಿಷ್ಣುದೂತರು ಅಲ್ಲಿಗೆ ಬಂದು ನಿಂತಿದ್ದಾರೆ. ವಿಕರ್ಷತೋಂತರ್ಹೃದಯಾತ್ ದಾಸೀಪತಿ ಮಿಜ ಅಜಾಮಿಳಂ. ಇಲ್ಲಿ ಸಾಮಾನ್ಯ ಒಂದು ಪ್ರಶ್ನೆ ಬರುವಂತದ್ದೇನು ಅಂದ್ರೆ, ಯಮದೂತರನ್ನ ಕಂಡು ಭಯ ಆಗಿದೆ ಅನ್ನೋದು ಸತ್ಯ. ಅದಕ್ಕೆ ಈ ಮಗು ನಾರಾಯಣನನ್ನು ಕರೆದ್ರೆ ಏನಾಗುತ್ತೆ? ಅದೇನಾದ್ರೂ ಬಂದು ರಕ್ಷಣೆ ಮಾಡುತ್ತಾ? ದೊಡ್ಡ ನಾರಾಯಣನನ್ನು ದೊಡ್ಡ ಬೇತಾಳನನ್ನು ಯಾರನ್ನು ಕರೆದಿದ್ರೆ ಅವನೊಂಚೂರು ಏನಾದ್ರೂ ರಕ್ಷಣೆ ಮಾಡ್ಲಿಕ್ಕೆ.
ಆರ್ಯ, ಓ ಆರ್ಯ.
ಹೇಳಿ,
ಆರ್ಯ,
ಕೇಳಿಸ್ತಿದೆ.
ನೀವು ನಮಗ್ ಕಾಣಿಸ್ತಾ ಇಲ್ಲ, ಮಾತ್ ಕೇಳಿಸ್ತಾ ಇಲ್ಲ, ಸ್ಟ್ರಕ್ ಆಗ್ಬಿಟ್ಟಿಲ್ಲ.
ಹೌದಾ? ಅದ್ಯಾಕೆ ಹಂಗಾಯ್ತು?
ಈಗ ಮತ್ತೊಮ್ಮೆ ಹೇಳಿ ಆರ್ಯ. ಯಮದೂತರು ಅಂತ ಶುರು ಮಾಡಿದ್ರಿ, ಏನಾದ್ರು ಪ್ರಶ್ನೆ ಬರುತ್ತೆ ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಹಾ, ಈಗ ಇದು ಕಾಣಿಸ್ತಾ? ಕೇಳಿಸ್ತಿಲ್ವಾ? ಈಗೇನ್ ಮಾಡುದು?
ಹಾ, ಇಲ್ಲೊಂದು ಪ್ರಶ್ನೆ ಬರುತ್ತೆ. ಏನು ಅಂದ್ರೆ, ಯಮದೂತರು ಎದುರುಗಡೆ ಬಂದಾಗ ಭಯ ಆಗಿದ್ದು ಸರಿ, ಆದ್ರೆ ಆ ಭಯ ನಿವಾರಣೆಗೆ ಮಗನಾದ ಯಾವ್ದೋ ಪುಟ್ಟ ಮಗು, ಇನ್ನು ಇಷ್ಟೇ ಅದು ಬೆಳೆದೇ ಇಲ್ಲ, ಬೆಳೆದೇ ಇಲ್ಲದ ಮಗುವನ್ನ ಮರುಕಳಿಸಿ ಹೇಳಬೇಕೆ? ಅದು ಹೆಂಗ್ ಕೇಳ್ತು? ಒಂದ್ ಸರ್ತಿ ಕ್ವಿಟ್ ಆಗಿ ಬರೋಣ, ನೋಡೋಣ ಏನಾಗಿದೆ ಇದು ಅಂತ. ಅವ್ರಿಗೇನು ನಂದೇ ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸುತ್ತೆ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಕಮ್ಮಿ ಇದೆ. ನಿಮ್ಗೆ ಕೇಳಿಸ್ತಿದ್ಯಾ ಎಲ್ರಿಗೂ?
ಹ್ಞೂ ಆಚಾರ್ಯ, ಕೇಳಿಸ್ತಿದೆ.
ಹಾ ಸಾರಿ, ಯಾರು ಮಾತಾಡಲ್ಲ, ಯಾಕೆ ಮಾಡ್ತಾರೆ?
ನೆಟ್ವರ್ಕ್ ಪ್ರಾಬ್ಲಮ್ ಆದ್ರೆ ಇಬ್ಬರಿಗೂ ಬರ್ಬಾರ್ದು.
ಹಾ,
ನೆಟ್ವರ್ಕ್ ಇಶ್ಯೂ ಆದ್ರೆ ನಿಮ್ ಕಡೆಯಿಂದ ಆದ್ರೆ ಎರಡು ಇದಕ್ಕೂ ಬರ್ಬಾರ್ದಿತ್ತಲ್ವಾ? ಒಬ್ರಗ್ ಬಂದ್ ಒಬ್ರಗ್ ಬರ್ದೆ ಹೆಂಗೆ?
ಇದು ಅದು ಬೇರೆ ನೆಟ್ವರ್ಕ್, ಇದು ಬೇರೆ ನೆಟ್ವರ್ಕ್.
ಓ ಓಕೆ.
ಅಯ್ಯೋ, ನಿಮ್ಗೆ ಬಂತ
ಆ ಹಾಟ್ಸ್ಪಾಟ್ ಆನ್ ಮಾಡ್ಬಿಟ್ಟು ಇದನ್ನೇ ಶೇರ್ ಮಾಡ್ಬೋದು ನೋಡಿ.
ಅಲ್ಲ, ಇದು ಶೇರ್ ಮಾಡಿದ್ರೆ ಮತ್ತೆ ಇದು ಡಮಾರ್ ಆಗುತ್ತೆ. ಪುಟ್ಟ 10 ತಿಂಗಳ ಮಗುವನ್ನ ಕರೆದವನು ಏನ್ ಮಾಡ್ತಾನೆ? ಆ ಮಗುವಿನಿಂದ ಏನಾದ್ರೂ ರಕ್ಷಣೆ ಸಿಗುತ್ತಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಮಗು ನಾರಾಯಣನನ್ನ ಅಜಾಮಿಳ ಕರೆದ್ರೆ ಆಗ ನಾರಾಯಣ ಅಲ್ಲಿಗೆ ದೂತರನ್ನು ಯಾಕೆ ಕರೆಸಿದ ಅನ್ನೋದು ಮತ್ತೊಂದು ಪ್ರಶ್ನೆ. ಇನ್ನು ಆಪತ್ತಿನಲ್ಲಿದ್ದ ಭಕ್ತನನ್ನ ಯಾರಾದ್ರೂ ಯಾವಾಗಾದ್ರೂ ದೇವ್ರು ಕರೆದ್ರೆ ಬರ್ತಾನೆ ಅಂತ ಅನ್ನುವ ಒಂದು ಪ್ರಶ್ನೆ ಹಾಕುದಾದ್ರೆ, ಈ ಅಜಾಮಿಳ ಹಾಗೇನು ಭಕ್ತಿ ಮಾಡಿದವನೇ ಅಲ್ಲ, ಅವನು ಕಳ್ಳತನ, ಚೋರತನ, ದರೋಡೆಕೋರತನ, ಬೇಡವಾದ ಅನ್ಯಾಯಗಳನ್ನೆಲ್ಲ ಮಾಡಿದವನು. ಅವನನ್ನ ಭಕ್ತ ಅಂತ ಕರೆಯುವುದಾದ್ರು ಕನ್ಸಿಡರ್ ಮಾಡುದಾದ್ರೂ ಹೇಗೆ? ಪತಿತನಾದ ಬ್ರಾಹ್ಮಣ ಅವನು ತನ್ನ ಕರ್ತವ್ಯವನ್ನು ಮಾಡ್ಲಿಲ್ಲ, ತನ್ನ ಬದುಕಿನುದ್ದಕ್ಕೂ ಅದಕ್ಕೆ ಪಶ್ಚಾತ್ತಾಪನೂ ಪಡ್ಲಿಲ್ಲ. ಅವನನ್ನಾದ್ರೂ ಕೂಡ ಹೇಗೆ ಈ ಮರಣದ ಸಂದರ್ಭದಲ್ಲಿ ಭಗವಂತ ರಕ್ಷಿಸಿದ ಅಂತಂದ್ರೆ, ಪುತ್ರಂ ನಾರಾಯಣಾಹ್ವಯಂ ಉಚ್ಚೈರ್ಜುಹಾವ ಅಂತ, ಆಜುಹಾವ ಅಂತ ಒಂದು ಮಾತಿದೆ ಅಲ್ಲಿ.
ನಾರಾಯಣ ಹ್ವಯಂ, ನಾರಾಯಣನೆಂಬ ಹೆಸರಿನ ಪುತ್ರನನ್ನ ಕರೆದ ಅಂತ ಮತ್ತೆ ಅಲ್ಲೊಂಚೂರು ಆಹ್ವಯ ಅಂತನ್ನುವ ಶಬ್ದವನ್ನ ಹಾಕುವುದರ ಮೂಲಕ ಒಂದು ಸಂಗತಿಯನ್ನ ಸೂಚಿಸ್ತಾರೆ. ಏನು ಅಂದ್ರೆ, ಅವನು ಈಗ ನಾರಾಯಣ ಅಂತ ಕರೆಯುವಾಗ ಅವನ ಪುಣ್ಯ ಜಾಗೃತವಾಗಿತ್ತು. ಇಲ್ಲಿ ತನಕ ಅವನ ಪಾಪದ ಕೇಳಿಸ್ತಿಲ್ವಾ? ಕೇಳಿಸ್ತಿಲ್ವಾ? ಕಾಣಿಸ್ತಿದ್ಯಾ? ಏನು ಅರ್ಥ ಆಗ್ತಿಲ್ಲ. ಇಷ್ಟೊತ್ತು ಕೇಳಿಸ್ತಿತ್ತಲ್ಲ. ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ. ಏನಿದು ಅವಸ್ಥೆ? ಏನಾಯ್ತು? ನಿಮ್ಗೆ ಕೇಳಿಸ್ತಿದೆ ಅಲ್ವಾ?
ಕೇಳಿಸ್ತಿದೆ.
ಅವ್ರಿಗೆ ಕನೆಕ್ಟ್ ಆಗ್ತಿಲ್ಲ.
ಅವ್ರಿಗೆ ವಿಡಿಯೋ ಬೇಕಲ್ವಾ? ಮೋಸ್ಟ್ಲಿ ಈ ನೆಟ್ವರ್ಕ್ ನ ಅವ್ರಿಗೆ ಯೂಸ್ ಮಾಡಿ ನಮ್ಗೇನ್ ವಾಯ್ಸ್ ಮಾತ್ರ ಸಾಕಲ್ವಾ? ಅದನ್ನ ನಮಗ್ ಯೂಸ್ ಮಾಡಿದ್ರೆ ಹಂಗ್ ಮಾಡ್ಬೋದಾ ನೋಡಿ, ಅವಾಗ ಅವ್ರಿಗೆ ಕನೆಕ್ಟ್
ಸಿದ್ಧ. ಹಾಗಾಗಿ ಆಗ ಮಾಡಿದ ಪುಣ್ಯದ ಫಲ ಅವನ ಯೋಗ್ಯತೆಗೆ ಮೀರಿ ಇತ್ತು, ಅದನ್ನ ಕಳ್ಕೊಳ್ಳಬೇಕಿತ್ತು. ಅದಕ್ಕಾಗಿ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಅವನಲ್ಲಿ ಇಲ್ಲ ಅನ್ನುವ ಕಾರಣಕ್ಕಾಗಿ ಭಗವಂತನೇ ಇಂತಹ ಒಂದು ದಾರಿಯನ್ನ ಆತನ ಪಾಪ ಅಂದ್ರೆ ಪುಣ್ಯದ ಹೆಚ್ಚಳವನ್ನ ತಪ್ಪಿಸುವುದಕ್ಕಾಗಿ ಏಧಮಾನ ದ್ವಿಟ ಅಂತ ಅವನ ಹೆಸರು. ಅಂತಹ ಸದಾಚಾರನ ಮನೆಯಲ್ಲಿ, ಸದಾಚಾರದ ಅವಕಾಶ ಇರುವ ಮನೆಯಲ್ಲಿ ಹುಟ್ಟಿಯೂ ಕೂಡ ಆ ದುರಾಚಾರಕ್ಕೆ ಆತ ಭಾಗಿಯಾದ. ಕೃಷ್ಣ ಅಪಿಚೇತ್ ಸುದುರಾಚಾರ ಭಜತೆ ಮಾಮನನ್ಯ ಭಾಕ್. ಅದು ದುರಾಚಾರಕ್ಕೆ ತೊಡಗಿಯೂ ಕೂಡ ಒಂದು ಕ್ಷಣದಲ್ಲಿ ಆತನಿಗೆ ಅದೆಲ್ಲವೂ ತನ್ನ ಪೂರ್ವದ್ದು ಅಪರಾಧ ಅಂತ ಅವನಿಗೆ ಗೊತ್ತಾಗಿ ಅತ್ಯಂತ ಶ್ರದ್ಧೆಯಿಂದ ನಾಮ ಹೇಳಿದ್ದು ಮಗನದ್ದೇ ಆದರೂ ಕೂಡ ಹೇಳಿದ ಮೇಲೆ ಅದರ ಮಹತ್ವ ಏನು ಅಂತ ಗೊತ್ತಾಗಿ ಪುತ್ರ ಅಂತ ಶಬ್ದ ಬಳಸಿದ್ರಲ್ಲಿ, ಪುತ್ರ ಅಂದ್ರೆ ಪುನ್ನಾಮಕ ನರಕದಿಂದ ಪಾರು ಮಾಡುವವ ಅಂತ. ಆ ನಿಜವಾಗಿ ಪುತ್ರ ಶಬ್ದದಿಂದ ವಾಚ್ಯನಾದವನು ನಾರಾಯಣನೇ. ಪುತ್ರ ನಾರಾಯಣ ಅಂತಂದ್ರೆ ನರಕದಿಂದ ಪಾರು ಮಾಡುವ ನಾರಾಯಣನ ಕೈಯಿಂದ ಆತ ಪಾರಾದ ಅಂತ ಅದನ್ನು ಶುಕಾಚಾರ್ಯರು ಆ ಶಬ್ದದ ಮೂಲಕವೇ, ಇಲ್ಲಾಂದ್ರೆ ಸುತಮ್ ಅಂತ ಹೇಳ್ಬೋದಿತ್ತು, ಪುತ್ರಮ್ ಅನ್ನುವ ಶಬ್ದ ಬಳಸುವುದರ ಮೂಲಕ ಅದರಲ್ಲೊಂದು ವಿಶೇಷತೆ ಇದೆ ಅಂತನೂ ಗೊತ್ತಾಗುತ್ತೆ. ಇನ್ನು ನಾರದ ಪುರಾಣದಲ್ಲಿ ಈ ಕಥೆಯ ಇನ್ನೂ ಸ್ವಲ್ಪ ವಿಸ್ತಾರವಾದ ಭಾಗ ಇದೆ. ಅದರಿಂದಾಗಿ ಅಲ್ಲಿ ಅವನಿಗೆ ಈ ಕಥೆಯ ಹಿನ್ನೆಲೆ ಏನು, ನಾರಾಯಣ ಅಂತ ಕರೆದದ್ದಾದ್ರೂ ಕೂಡ ಉಚ್ಚಾರಣ ಕಾಲದಲ್ಲಿ ಅವನಿಗೆ ಭಗವತ್ ಪ್ರಜ್ಞೆ ಜಾಗೃತವಾಯಿತು. ಯಾವಾಗ ನಾರಾಯಣ ಅಂತ ಕರೆದ ತಕ್ಷಣ ವಿಷ್ಣು ದೂತರು ಬಂದ್ರು, ಆವಾಗ ಅವನಿಗೆ ಇಡೀ ನಾಮದ ಮಹತ್ವ ಅವನಿಗೆ ಆ ಕ್ಷಣದಲ್ಲೇ ಅರ್ಥ ಆಯಿತು. ದಿವಸ ಇಷ್ಟು ನಾಮದ ನಾನು ಕರೆದಾಗಲೂ ನಾನು ಮಾಡಿದ್ದ ಒಳ್ಳೆಯ ಕೆಲಸಗಳೇ ಅಲ್ಲಿ ಜಾಗೃತವಾದದ್ರಿಂದ ಈಗ ನನಗೆ ಭಗವಂತನ ಸ್ಮರಣೆಯಾಗಿದೆ, ಇದನ್ನೇ ನಾನು ಮುಂದುವರಿಸಬೇಕು ಅಂತ ಆತ ಯೋಚನೆ ಮಾಡಿದ ಅಂತ ಅದು ಮುಂದೆ ನಿಮಗೆ ಆ ಕಥೆಯ ಕೊನೆಯಾಗುವ ಗೊತ್ತಾಗುತ್ತೆ. ಮೇಲ್ನೋಟಕ್ಕೆ ಇಲ್ಲಿ ನೋಡುವಾಗ ಅದು ಅಸ್ಪಷ್ಟವಾಗಿ ಕಾಣುತ್ತೆ, ಆದ್ರೆ ಅದರ ಮುಕ್ತಾಯದ ಕಥೆಯನ್ನು ನೋಡಿದಾಗ ಅವನಲ್ಲಿ ಅದು ಒಂದು ಅಕಾರಣವಾಗಿ ನಡೆದ, ಅವನನ್ನ ದಾರಿ ತಪ್ಪಿಸುವ ರೀತಿಯಲ್ಲಿ ನಡೆದಂತಹ ಒಂದು ಪ್ರಕ್ರಿಯೆ ಅಂತ ಅವನಿಗೆ ಗೊತ್ತಾಗುತ್ತೆ. ಹೀಗೆ ಸಾಯುವ ಹೊತ್ತಿನಲ್ಲಿ ನಾರಾಯಣ ಅಂತ ಕರೆದಾಗ ವಿಷ್ಣುವಿನ ನಾಮದ ಉಚ್ಚಾರಣೆ ಅವತನಿಗೆ ಆದದ್ರಿಂದ ಅವ್ರು ಓಡಿ ಬಂದ್ರು. ವಿಕರ್ಷತೋಂತರ ಹೃದಯಾತ ದಾಸೀಪತಿ ಅಜಾಮಿಳಂ, ಯಮದೂತರು ದಾಸೀಪಿತ ಪತಿಯಾದಂತಹ ಅಜಾಮಿಳನನ್ನು ಅವನ ಎದೆಯ ಗೂಡಿನಿಂದ ಹೊರಕ್ಕೆ ಎಳೆದು ತಂದ್ರು. ವಾರಯಾಮ ಸುರೋಜಸ, ಆಗ ಯಮಪ್ರೇಷ್ಯಾನ್ ವಿಷ್ಣುದೂತ, ಯಮನಿಂದ ಕಳಿಸಲ್ಪಟ್ಟಂತಹ ದೂತರನ್ನು ವಿಷ್ಣುದೂತರು ವಾರಯಾಮಾಸುಹು ತಡೆದು ನಿಲ್ಲಿಸಿದ್ರು. ನೀವ್ ಯಾಕೆ ಇಲ್ಲಿ ಬಂದಿದ್ದೀರಿ, ನಿಮ್ಗೇನ್ ಸಮಸ್ಯೆ, ನಿಮ್ಗೆ ಯಾಕೆ ಇಲ್ಲಿ ಪ್ರವೇಶ ಅಂತ ವಿಷ್ಣುದೂತರು ತಕ್ಷಣವೇ ಓಡಿ ಬಂದು ಯಮದೂತರನ್ನು ತಡೆದ್ರು. ಮುಂದೆ ಏನಾಯ್ತು ಅನ್ನೋದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.
ಆರ್ಯ,
ಹಾ ಹೇಳಿ.
ನಾಳೆ ಮತ್ತೆ ಇದನ್ನೇ ಮಾಡಿ, ಇವತ್ತೆಂತ ಕೇಳಿಲ್ಲ, ಕಟ್ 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 ಆಯ್ತು.
ಆಯ್ತು, ಕಟ್ ಕಟ್ ಕಟ್, ಅದನ್ನೆಲ್ಲ ಹೊಲ್ದು ಹೇಳ್ತೇನೆ ನಾಳೆ.
ಆಯ್ತು.
ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.